ಅರುಣ್ ಅವರೇ ಮತ್ತೆ ಕಿರಣ್ ಅವರೇ, ಇಬ್ಬರಲ್ಲಿ ಯಾರು ಬೇಕಾದ್ರೂ ಉತ್ತರ ಕೊಡಿ. ABC animal birth control ಅನ್ನುವ ಕೆಲಸಕ್ಕೆ ಅಧಿಕಾರಿಗಳು ಕೈ ಹಾಕಿದಿದ್ರೆ ಇವತ್ತು ನಾಯಿಗಳ ಸಂಖ್ಯೆ ಇಷ್ಟೊಂದು ವಿಪರೀತವಾಗಿ ಹೆಚ್ಚಳ ಆಗ್ತಾ ಇರಲಿಲ್ಲ. ನಾವು ಟಾರ್ಗೆಟ್ ಮಾಡ್ತಾ ಇರೋದು ಬೀದಿ ನಾಯಿನಲ್ಲ, ಬೀದಿ ನಾಯಿನ ಕಂಟ್ರೋಲ್ ಮಾಡಬೇಕಾಗಿರೋ ಅಧಿಕಾರಿಗಳು ಈ ಕಡೆ ಕಸದ ದುಡ್ಡನ್ನೂ ತಿಂತಾ ಇದ್ದಾರೆ, ಕಸನೂ ತಿಂತಾ ಇದ್ದಾರೆ, ನಾಯಿ ದುಡ್ಡನ್ನೂ ತಿಂತಾ ಇದ್ದಾರೆ. ನೀವು ಅವ್ರನ್ನ ಪ್ರಶ್ನೆ ಮಾಡೋ ಬದಲು ಅವ್ರಿಗೆ ಗೊತ್ತ್ರಿ, ಅವ್ರ ಫ್ರೆಂಡ್ನ ಯಾರನ್ನೋ ಕಳ್ಕೊಂಡಿರೋ ನೋವು ಅವ್ರುಗಳಿಗೆ ಗೊತ್ತು, ಅವ್ರನ್ನ ಟಾರ್ಗೆಟ್ ಮಾಡಕ್ಕಾಗತ್ತಾ?
ಹ್ಞೂ ಮೇಡಮ್, ನಾವು ಮೇಡಮ್ ಅವ್ರ ಮೇಲೆ ನಮಗೂ ಭಾಳ ಬೇಜಾರಿದೆ, ನಮಗೂ ಅವ್ರ ಮೇಲೆ ದುಃಖ ಇದೆ. ನಾನು ಅದನ್ನ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಬಟ್ ಆದರೆ ಇಲ್ಲಿ ನಾವು ಒಂದು ವ್ಯವಸ್ಥಿತವಾಗಿ ನಮ್ಮ ಮನೆ ಹತ್ರ ಇವಾಗ ನಮ್ಗೆ ಏನೇ ಒಂದು ಇನ್ಸಿಡೆಂಟ್ ನಡೆದ್ರು ನಾನು ಏನು ಮಾಡ್ತೀವಿ, ನನ್ನ ಜನಪ್ರತಿನಿಧಿಗೆ ಫೋನ್ ಮಾಡಿ ನಾನು ಉಗಿತೀನಿ. ಯಾಕೆಂದರೆ I have a rights to speak to them because I have a fundamental rights to speak to them.
ನಿಮ್ಮಂಗೆ ಕಿರಣ್ ಅವ್ರ phone ಎತ್ತಿದ್ರು, ನಿಮ್ಮ MLA Kiran phone ಎತ್ಕೊಂಡು ಅಂದ್ರೆ ಕಿರಣ್ ಮಾಡಿದಾಗ ಫೋನ್ ಎತ್ತಿದ್ರು ಅಂದ್ರೆ ಬೇರೆಯವರು ಕೂಡ ಫೋನ್ ಎತ್ತಿದ್ದಾರೆ ಅನ್ಕೊಂಡಿದ್ದೀರಾ?
Madam, ಎತ್ತಬೇಕು. ಜನಪ್ರತಿನಿಧಿನ ಆಯ್ಕೆ ಮಾಡಿರೋದು ಯಾರು?
ಸ್ವಲ್ಪ ಪ್ರಾಕ್ಟಿಕಲ್ ಆಗಿ
ಸರ್ಕಾರ ನಮ್ದು.
ಇವ್ರು ಹೊಟ್ಟೆ ತುಂಬಿದವರು, ಇವ್ರಿಗೇನ್
ಮಾತಾಡೋಣ ನಾವು.
ನಾವು ಸರ್ಕಾರ, ನಾವು ಸರ್ಕಾರ, ನಾವು ಮಾಡಿರೋದು ಸರ್ಕಾರ, ನಮ್ದು ಸರ್ಕಾರ
ಗೊತ್ತಾ? ಇವ್ರಿಗೇನ್ ಹೊಟ್ಟೆ ತುಂಬಿದವರು ಇವ್ರಿಗೆ? ಅಲ್ಲಲ್ಲ, ಆಯ್ತಾಯ್ತು ಆಯ್ತು, ನೀವೇ ಸರ್ಕಾರ, ನೀವೇ ಸರ್ಕಾರ, ನೀವೇ ಸರ್ಕಾರ, ನೀವೇ
ಒಂದು ಟಾಸ್ಕ್ ಕೊಡ್ತೀನಿ ನಿಮ್ಗೆ,
ಸರ್. ಹೌದು ರೀ, ನಿಮ್ದು
ಸರ್ಕಾರ.
ಕೇಳಿ ಇಲ್ಲಿ, ಕೇಳಿ ಇಲ್ಲಿ,
ಸರ್ಕಾರ ಅಲ್ವಾ ಹಂಗಾರೆ?
ಆಯ್ತು, ನಿಮ್ದೇ ಸರ್ಕಾರ.
MLAಗಳು ಕೇಳಿ ಇಲ್ಲಿ,
ಯಾಕೆ ನಿಮ್ ಮನೆಗೆ ನೀರ್ ಬರ್ಲಿಲ್ಲ ಅಂದ್ರೆ ನೀವು ಕಂಪ್ಲೇಂಟ್ ಮಾಡಲ್ವಾ?
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್, ಒಂದ್ ನಿಮಿಷ ಕೇಳಿಸ್ಕೊಬೇಕು.
ಕರೆಂಟ್ ಬರ್ಲಿಲ್ಲ ಅಂದ್ರೆ ಕಂಪ್ಲೇಂಟ್ ಮಾಡಲ್ವಾ? ಅಲ್ಲಲ್ಲ, ಒಂದ್ ನಿಮಿಷ, ನೋವು ನಿಮ್ಗಾಗಿದೆ, ನಾನು ಒಪ್ಕೋತೀನಿ ಮೇಡಮ್, ನಾನು ಅದನ್ನ ಒಪ್ಕೋತೀನಿ.
ನೋವು ನಮಗಾಗಿದೆ, ಕಳ್ಕೊಂಡ್ರು ನಾವು. ಒಂದ್ ನಿಮಿಷ ನೀವು ಕೇಳಿಸ್ಕೊಬೇಕು. You should listen to me.
but ಆದ್ರೆ ಅದನ್ನ ಯಾರ ಜೊತೆ ಇದ್ ಮಾಡ್ಬೇಕು? 5 ವರ್ಷಕ್ಕೊಂದ್ಸರಿ ಹೋಗಿ ಓಟ್ ಹಾಕ್ತೀರಲ್ಲ ನೀವು, ಅದೇ ಜನಪ್ರತಿನಿಧಿ ಮನೆ ಬಂದ್ರೆ ಎಳ್ಕೊಂಬನ್ನಿ,
ಓ ಸ್ವಾಮಿ, ಕೇಳಿಸ್ಕೊಳ್ರಿ,
ನಿಮ್ಮ ದಬ್ಬಾಳಿಕೆ ಅವ್ರ ಮೇಲೆ ಅಲ್ವಾ?
ಎಳ್ಕೊಂಬನ್ನಿ. ಹಂಗಾದ್ರೆ ನಿಮಗ್ ಧೈರ್ಯ ಇಲ್ಲ, ಹಂಗಾದ್ರೆ ನಿಮಗ್ ಧೈರ್ಯ ಇಲ್ಲ, ಅವ್ರಿಗೆ ಧೈರ್ಯ ಇಲ್ಲ.
ಕೇಳಿಸ್ಕೊಳ್ರಿ ಇಲ್ಲಿ, ನಾಯಿಯಿಂದ ಕಡಿಸ್ಕೊಂಡಿರ್.
ಬರೀ ನಿಂತ್ಕೊಂಡು ಕಿರ್ಚಾಟ ಮಾಡಿದ್ರೆ ಹಾಗಲ್ಲ. ಪ್ರತಿಯೊಬ್ಬನು ಸೈನಿಕನ ತರ ಹೋರಾಟ ಮಾಡ್ಲೇಬೇಕು. ಇವತ್ತು ನಾನ್ ಹೋರಾಟ ಮಾಡಿರೋದಕ್ಕೆ ನೂರಾರು ಕಡೆ ನಾನ್ ಗೆದ್ದು ತೋರಿಸಿದ್ದೀನಿ.
ಇರ್ರಿ ಸೈನಿ.
ಇವತ್ತು ನಾನು ಹೇಳ್ತೀನಲ್ಲ, ಪ್ರತಿಯೊಂದು ನಗರದಲ್ಲೂ ನಗರದ ಯಾವುದೇ ಒಬ್ಬ ನಗರ ಜನಪ್ರತಿನಿಧಿನ ಕರ್ಕೊಂಬಂದ್ ಮನೆ ಮುಂದೆ ನಿಲ್ಸಿ, ಹೋಗವ್ರ ಮನೆ ಮುಂದೆ ಪ್ರತಿಭಟನೆ ಮಾಡಿ.
ರಾತ್ರಿ ಕಚ್ಚಿದ ನಾಯಿಗಳು ಹಿಂಗೆ ಆಡ್ತಾ ಇದ್ದು,
ಹೌದು, ಕರ್ಕೊಂಡೋಗ್ ಮಾಡಿಸಿ
ಕಿರಣ್ ಅವರು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಿಲ್ಲ, ಬಹಳ
ರಾತ್ರಿ ಕಚ್ಚಿರೋ ನಾಯಿಗಳು ಹಿಂಗೆ ಆಡ್ತಾ ಇದ್ದಿದ್ದು.
ಮಾಡಿಸಿ.
ದೂರದಲ್ಲಿದ್ದೀರಾ ನೀವು.
ಹೌದು, ಅಧಿಕಾರಿಗಳು ತಪ್ಪು ಮಾಡಿದಾಗ ಅಲ್ಲೇ ಶಿಕ್ಷಿಸ್ಬೇಕು,
ಕೇಳಿಸ್ಕೊಳ್ಳಿ ಇಲ್ಲಿ, ಕೇಳಿಸ್ಕೊಳ್ಳಿ ಇಲ್ಲಿ.
ಇಲ್ಲೇ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ದಂಡಿಸ್ಬೇಕು.
ಇವ್ರು ಹೊಟ್ಟೆ ತುಂಬಿದವರು
ಪ್ರಾಣಿ ಪ್ರೀತಿ, ಪ್ರಾಣಿ
ಹೊಟ್ಟೆ
ಅಲ್ಲಲ್ಲ,
ಪ್ರೀತಿ ಅಂದ್ರೆ
ತುಂಬಿದವ್ರಲ್ಲ, ಹೊಟ್ಟೆ
ಹೊಟ್ಟೆ ತುಂಬಿದವರು
ಒಂದ್ ಸೆಕೆಂಡ್, ಒಂದ್
ತುಂಬಿದವ್ರಲ್ಲ, ನೀವು ಹೊಟ್ಟೆ
ಹೇಳ್ತಾರೋ ಅಲ್ಲಲ್ಲ,
ಸೆಕೆಂಡ್, ಬರ್ತೀನಿ ಬರ್ತೀನಿ ಬರ್ತೀನಿ
ತುಂಬಿದವ್ರು, ನೀವು ಹೊಟ್ಟೆ
ಪ್ರತಿನಿಧಿಗಳ ಹತ್ರ ಹೋಗಿ ಗಲಾಟೆ ಮಾಡಿ ಅಂತ.
ಬರ್ತೀನಿ
ತುಂಬಿದವ್ರು.
ಆ
ಬರ್ತೀನಿ
ಅವ್ರ ಮನೆ ಮುಂದೆ ಯಾಕೆ ಹೋಗಿಲ್ಲ ನೀವು ಓಟ್ ಹಾಕಕ್ಕೆ?
ಏರಿಯಾದಲ್ಲಿ ಇರೋ ಜನ, ಆ ಏರಿಯಾದಲ್ಲಿ ಇರೋ ಜನ,
ನಿಮ್ ಮನೆಗೆ ನೀರ್ ಬರ್ಲಿಲ್ಲ ಅಂದ್ರೆ BWSSB phone ಮಾಡ್ತೀರಾ?
ರೇ ಸ್ವಾಮಿ ಕೇಳಿಸ್ಕೊಳ್ರಿ, ಒಂದ್ ನಿಮಿಷ
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನಿಮ್ ಮನೆಗೆ ನೀರ್ ಬರ್ಲಿಲ್ಲ ಅಂದ್ರೆ ನೀವ್ ಯಾರಿಗೆ ಫೋನ್ ಮಾಡ್ತೀರಾ ಮೇಡಮ್?
ಕೇಳಿಸ್ಕೊಳ್ಳಿ. ಫಸ್ಟ್ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಕರೆಂಟ್ ಬರ್ಲಿಲ್ಲ ಅಂದ್ರೆ ಬೆಸ್ಕಾಮಿಗೆ ಮಾಡ್ತೀರಾ? ಇವಾಗ ಇದಕ್ಕೆ ಮಾಡ್ತೀರಲ್ಲ, ಅಧಿಕಾರಿ ನಿನಗೆ ಆನ್ಸರ್ ಕೊಡ್ತಾ ಇದ್ರೆ ಅವ್ರು ಅಧಿಕಾರಿ ಆಫೀಸ್ಗೆ ಹೋಗಿ,
ಕಿರಣ್ ಅವರೇ ಒಂದ್ ಸೆಕೆಂಡ್, ಬರ್ತೀನಿ
ರೇ
ಆಫೀಸ್ ಇಲ್ವಾ ಅದು?
ಬರ್ತೀನಿ, ತಡೀರಿ.
ಹೋಗ್ತೀವಿ ಇರ್ರಿ, ಫಸ್ಟ್ ಕೇಳಿಸ್ಕೊಳಕ್ ಬಿಡ್ರಿ ಮೇಡಮ್ ಅವ್ರಿಗೆ.
ಅಮರ್ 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 ಬರ್ತೀನಿ ಬರ್ತೀನಿ ಅಮರ್ ಬರ್ತೀನಿ.
ಅವ್ರ ಅಕ್ಕಲ್ವಾ ಅದು?
ಕಿರಣ್ ಅವರೇ, ಪ್ರಾಣಿ ದಯಾ ಸಂಘದವ್ರು ನೀವು, ನಾನು ಕೇಳ್ಪಟ್ಟೆ ಅಲ್ವಾ?
ಅವ್ರು ಅಕ್ಕಲ್ವಾ ಅದು? ಹೌದು.
ಪ್ರಾಣಿ ಪ್ರೀತಿ ಅಂದ ತಕ್ಷಣ ನಾಯಿಗೆ ಯಾರೋ ಹೊಡಿತಾ ಇದ್ದಾರ ಅವನೊಂದು ಪ್ರಶ್ನೆ ಮಾಡೋದಲ್ಲ, ಪ್ರಾಣಿ ಪ್ರೀತಿ ಕೇಳಿಸ್ಕೊಳ್ಳಿ ಇಲ್ಲಿ.
ಮೇಡಮ್, ಎರಡೂ ಕಡೆ ನಾನು ನ್ಯಾಯ ಹೇಳ್ತಾ ಇದ್ದೀನಿ ಮೇಡಮ್.
ನಾನು ನಾಯಿ ದ್ವೇಷಿ ಅಲ್ಲ, ನಾನು ನಾಯಿ ದ್ವೇಷಿ ಅಲ್ಲ, ನಿಮ್ ಗಮನದಲ್ಲಿರ್ಲಿ. ನಾನು ನನ್ನ ಕೈಯಾರೆ ಸಂಬಳ ದುಡಿತಾ ಇದ್ದಾಗಿಂದ ನನ್ನ ಹುಟ್ಟು ಹಬ್ಬ ಅಂತ ಬಂದ್ರೆ ಒಂದೊಂದು NGO ಏನಿಲ್ಲ ಅಂದ್ರೂ 5 ರಿಂದ 6 ನಾಯಿಗೆ ನನ್ನ ಕೈಲಾದಷ್ಟು ನಾನು ವ್ಯಾಕ್ಸಿನ್ ಹಾಕಿ ಅಂತ ದುಡ್ಡು ಕೊಟ್ಟು ಬರ್ತೀನಿ. ನನ್ನ ಮನೆಯಲ್ಲಿ ಊರಿನಲ್ಲಿ 12 ರಿಂದ 13 ಬೀದಿ ನಾಯಿಗಳಿಗೆ ಅನ್ನ ಹಾಕ್ತಾ ಇದ್ದೀನಿ. ಇದು ನನ್ನ ಪ್ರಾಣಿ ಪ್ರೀತಿ. ಯಾವುದು ಪ್ರಾಣಿ ಪ್ರೀತಿ? ನಾ ಮನೆ ಮುಂದೆ ಕುತ್ಕೊಂಡು ಆಟ ಆಡ್ತಾ ಇರೋ ಮಗುನ ಎಳ್ಕೊಂಡು ಹೋಗುತ್ತಲ್ಲ ದರ ದರ ಅಂತ, ಸಾಯಿಸುತ್ತಲ್ಲ, ಅದನ್ನ ನೀವು ಪ್ರೋತ್ಸಾಹ ಮಾಡ್ಬೇಡಿ ದಯವಿಟ್ಟು.
ಮೇಡಮ್, ಹೌದು ಮೇಡಮ್, ಪ್ರೋತ್ಸಾಹ ನಾನು ಮಾಡ್ತಾ ಇಲ್ಲ.
ಪ್ರಶ್ನೆ ರಾಜಕಾರಣಿಗಳಿಗಿರ್ಲಿ.
ನಾನ್ ಮಾಡ್ತಾ ಇಲ್ಲ ಮೇಡಮ್.
ಪ್ರಾಣಿ ಕೇಳಿಸ್ಕೊಳ್ರಿ ಇಲ್ಲಿ, ಕಿರ್ಚಬೇಡಿ, ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ದಯವಿಟ್ಟು.
ಅಧಿಕಾರಿಗಳಿಗೆ ತರಾಟೆ ತಗೊಳ್ಳಿ, ಅಧಿಕಾರಿಗಳಿಗೆ ತರಾಟೆ ತಗೊಳ್ಳಿ
ಪ್ರಾಣಿ ಪ್ರೀತಿ ಅಂದ್ರೆ ಪ್ರಾಣಿ ರೀ
ಏನ್ ಎಳ್ಕೊಂಡು ಹೋಗಾಗ ಅಧಿಕಾರಿ ಕಾಯ್ಕೊಂಡಿರಕ್ಕಾಗತ್ತಾ?
ಸರ್. ಅದನ್ನೇ
ನೀವ್ ಹೇಳೋದಲ್ಲ ಇದಕ್ಕಿಂತ.
ತಡೀರಿ ಇಲ್ಲಿ, ಒಂದ್ ಸೆಕೆಂಡ್ ಕಂಪ್ಲೀಟ್ ಮಾಡೋಣ. ಅಲ್ರಿ ಕಿರಣ್, ಬರೀ ಜನಪ್ರತಿನಿಧಿಗಳಿಗೆ ಫೋನ್ ಮಾಡಿ ಫೋನ್ ಮಾಡಿ ಅಂತಾರಲ್ಲ, ಯಾರು ರೆಸ್ಪಾಂಡ್ ಮಾಡ್ತಾರ್ರಿ? ಯಾರ್ರಿ ಫೋನ್ ರೆಸ್ಪಾಂಡ್ ಮಾಡ್ತಾರೆ?
ಹೌದು, ಮನೆಗೆ ಹೋಗ್ಬೇಕು ಮೇಡಮ್, ಅವ್ರ ಮನೆ ಹತ್ರ ಹೋಗಿ ಧರಣಿ ಮಾಡ್ಬೇಕು, ಅವ್ರ ಏರಿಯಾದವ್ರನ್ನ ನೀವು ಇದ್ ಮಾಡ್ಬೇಕು ಮೇಡಮ್.
ನೀವೊಂದ್ ಕೆಲಸ ಮಾಡಿ, ಪ್ರಾಣಿ ದಯಾ ಸಂಘದವರು ಒಂದ್ ಕೆಲಸ ಮಾಡ್ರಿ ಇಲ್ಲಿ, ಒಂದ್ ಕೆಲಸ ಮಾಡ್ರಿ ಇಲ್ಲಿ.
ಹೌದು
ಈಗ MLA MPಗಳ ಮನೆಗಳೇನಿದಾವೆ, ಆ ಏರಿಯಾ ಪಾರ್ಶ್ ಏರಿಯಾ ಅಂತೀವಲ್ಲ, ಅಲ್ಲಿ ಒಂದು ಬೀದಿ ನಾಯಿನೂ ಕಾಣಿಸಲ್ಲ.
ಹೌದು, ಹಾ
ನಿಮ್ಮ ಕೆಲಸ ಏನ್ ಮಾಡ್ಬೇಕು? ತಗೊಳ್ರಿ, ಈಗ ಅವ್ರ ಮನೆ ಹತ್ರ ಏನೋ ಒಂದು 10, 15, 20 ನಾಯಿ ಇದಾವಂತಲ್ಲ, ಗುಡ್ಡ ತಗೊಂಡೋಗಿ ಆ ಏರಿಯಾಗ್ ಬಿಟ್ ಬರ್ರಿ.
ಹೌದು, ಅವ್ರ ಏರಿಯಾ ಅಲ್ಲ, ಅವರು ಅಲ್ಲ, ಅವ್ರು ಯಾರು ಬೈರೇಗೌಡ ಇವರು ಲಕ್ಷ ಅಲ್ಲ, ಕೃಷ್ಣ ಬೈರೇಗೌಡ್ರು ಇದಾರಲ್ಲ, ಹಂಗಾರೆ ಕೃಷ್ಣ ಬೈರೇಗೌಡ್ರನ್ನ ಕರಿಬೇಕು ಮೇಡಮ್.
ಏರಿಯಾಗ್ ಬಿಟ್ ಬಂದ್ರೆ ತಾಕತ್ತಿದ್ರೆ, ನಿಮಗ ತಾಕತ್ತಿದ್ರೆ ಪ್ರಾಣಿ ದಯಾ ಸಂಘದವ್ರಿಗೆ ಕೇಳಿಸ್ಕೊಳ್ಳಿ ಇಲ್ಲಿ. ನಾಯಿ, ನಾನ್ ಪ್ರಶ್ನೆ ಮುಗಿಸ್ಕೊಳ್ತೀರಾ? ಪ್ರಶ್ನೆ ಕೇಳಿಸ್ಕೊಳ್ತೀರಾ?
ಹಾ ಹೇಳಿ,
ಅವ್ರಗಳ ಏರಿಯಾದಲ್ಲಿ ಅಥವಾ ನಾನು ಒಂದು 5-6 ಏರಿಯಾ ಹೆಸರು ಹೇಳ್ತೀನಿ, ಅಲ್ಲಿರೋ ಅಷ್ಟು ನಾಯಿಗಳನ್ನ ನೀವು ಒಂದು ಲೋಡ್ ತಗೊಂಡೋಗಿ MLA ಮನೆಗಳ ಮುಂದೆ ಬಿಟ್ಟು ಬನ್ನಿ.
ಬಿಡ್ಬೇಕು ಮೇಡಮ್, ಬಿಡಿ ಬಿಡಿ
ಬಿಟ್ಟು ಬನ್ನಿ ನೀವು. ರೀ
ನೀವು
ಬಿಡಿ,
ಅಲ್ಲ ರೀ, ಪ್ರಾಣಿ ಪ್ರೀತಿ ಅಂತ
ಬನ್ನಿ.
ಬಿಡ್ಬೇಕು ಮೇಡಮ್, ಬಿಡಿ.
ಹೇಳ್ಕೊಂಡು ಅವ್ರ ನೀವಾ?
ಹಂಗಾದ್ರೆ ನಾನು ಅದನ್ನೇ ನಾನು ಕೇಳ್ತಾ ಇದ್ದೀನಲ್ಲ.
ನೀವು ಬಿಡ್ರಿ. ಪ್ರಾಣಿ ದಯಾ ಸಂಘ ಅಂದ ತಕ್ಷಣ ನಾಯಿಗೆ ಹೊಡಿಬೇಡಿ ಅನ್ನೋದಲ್ಲ, ನಾಯಿ ಕತ್ತಲೆ ಇರೋ ರೀತಿಯಲ್ಲಿ ಕ್ರಮ ಏನ್ ತಗೋಬೇಕು ತಗೊಳ್ಬೇಕು.
ಹೌದು ಮೇಡಮ್, ಒಂದ್ ಏರಿಯಾ ಬಗ್ಗೆ ಇದು ಮಾಡಿದಾಗ ಅಲ್ಲಿ ಲೋಕಲ್ ಲೀಡ್ರು ಹೌದು ಇವ್ರು ಅಂತ ಎಲ್ಲ ಮಾಡ್ಕೊಂಡಿರ್ತಾರೆ ತಾನೆ. ಬರೀ ರಾಜಕೀಯ ವ್ಯಕ್ತಿಗಳ ಬಗ್ಗೆ ಕಿತ್ತಾಟ
ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ರಿ ನೀವು, ಪ್ರಾಕ್ಟಿಕಲ್
ಪ್ರಾಕ್ಟಿಕಲ್ ಮಾತಾಡಿ ಸರ್.
ಮಾಡ್ಕೊಂಡಿರೋದು ಆಗೋದಲ್ಲ ಮೇಡಮ್.
ಆಗಿ ಯೋಚನೆ ಮಾಡ್ರಿ.
ಇವ್ರೇನ್ ಗೊತ್ತಾ ಮೇಡಮ್, ಇವ್ರೇನ್ ಗೊತ್ತಾ, ಹೊಟ್ಟೆ ತುಂಬಿದವರು.
ಅವ್ರ ಕೈಯಲ್ಲಿ ಯಾಕೆ ಓಟ್ ಹಾಕ್ತಾರ ಹಂಗಾರೆ? ಹಾಗಾದ್ರೆ ಓಟ್ ಹಾಕಿ ಹಾಕ್ತಾರ ಹಂಗಾರೆ?
ಇವ್ರಿಗೇನ್ ಗೊತ್ತಾ?
ರೇ, ನೀವು ಹೊಟ್ಟೆ ತುಂಬ್ಕೊಂಡಿರೋರ್ರಿ, ನೀವು ಹೊಟ್ಟೆ ತುಂಬ್ಕೊಂಡಿರೋರು ಸುಮ್ಮನೆ.
ಫಸ್ಟ್ ಕೇಳಿಸ್ಕೊಳ್ರಿ, ಫಸ್ಟ್ ಕೇಳಿಸ್ಕೊಳ್ರಿ.
ಒಂದ್ ಸೆಕೆಂಡ್,
ಚರ್ಚಾಗ್ ಬಂದಿದ್ರೆ ಏನಕ್ಕೆ ಬಂದಿದ್ದೀರಾ?
ನಾವು ನಮ್ಮನೇಲಿ ಇನ್ಸಿಡೆಂಟ್ ಆದ್ರೆ
ಒಂದ್ ಸೆಕೆಂಡ್,
ಫಸ್ಟ್ ಕೇಳಿಸ್ಕೊಳ್ರಿ,
ನಾವು ಇದೇ ಮಾಡೋದು,
ಒಂದ್ ಸೆಕೆಂಡ್ ಅಮರ್ ಅವರೇ, ಒಂದ್ ಸೆಕೆಂಡ್.
ಫಸ್ಟ್ ಕೇಳಿಸ್ಕೊಳ್ರಿ.
ನಾವು ಮಾಡೋದು ಇದೇನೆ.
ರೀ
ಫಸ್ಟ್
ಚರ್ಚಾ ಮಾಡ್ತಾ ಇದ್ದೀರಾ,
ಕಿರಣ್,
ನೀವೊಬ್ರು ನಿರ್ದೇಶಕರು ಅಂತ ಹೇಳ್ತಾ ಇದ್ದೀರಾ,
ಕೇಳಿಸ್ಕೊಬೇಕು ನೀವು.
ರೀ ಕಿರಣ್,
ಚಿತ್ರದಲ್ಲಿ ಒಂದು ಚಿತ್ರ ನಿರ್ದೇಶಕರು ಅಂತ ನೀವ್ ಹೇಳ್ತಾ ಇದ್ದೀರಾ.
ಡಿಸ್ಕಷನ್ ಅಂದ್ಮೇಲೆ ಕೇಳಿಸ್ಕೊಬೇಕು.
ಜನಗಳಿಗೆ ನೀನು ಕೊಡ್ಬೇಕಾಗಿರೋದು ಒಂದು ಉತ್ತಮವಾದ ಒಂದು ಮೆಸೇಜ್.
ಅವ್ರಿಬ್ರೇ ಮಾತಾಡಿ ಡಿಬೇಟ್ ಮುಗಿಸ್ಬಿಡಿ
ಕೇಳಿಸ್ಕೊಳ್ಳಿ,
ಆ ಮೆಸೇಜ್ ಕೊಡೋ
ಮೇಡಮ್, ಇನ್ನೇನ್
ಮೆಸೇಜ್
ವ್ಯಕ್ತಿ ನೀನು
ಮಾಡಕ್ಕಾಗತ್ತೆ?
ಕೇಳಿಸ್ಕೊಳ್ರಿ,
ಅವ್ರಿಬ್ರೇ ಮಾತಾಡ್ಲಿ ಬಿಡಿ.
ಇವತ್ತು ಪ್ರಾಣಿಗೆ ಒಂದು ನಿನ್ ಸ್ನೇಹಿತನ ಬಗ್ಗೆ
ಮೆಸೇಜ್
ಕಿರಣ್ ಅವ್ರೆ,
ಮಾತಾಡ್ತಿದ್ಯಾ?
ಕೇಳಿಸ್ಕೊಳ್ರಿ,
ದಿನನಿತ್ಯ ನಡೆಯೋ ಅವೇಚನಗಳು ನೋಡ್ತೀರಾ ನೀವು?
ಮೆಸೇಜ್ ಕೇಳಿಸ್ಕೊಳ್ರಿ,
ರೀ ಕಿರಣ್, ಯಾವ್ದನ್ನ ಎಲ್ಲಿಗ್ರಿ ಲಿಂಕ್ ಮಾಡ್ತಾ ಇದ್ದೀರಿ?
ಅದನ್ನೇ ಹೇಳ್ತಾ ಇರೋದು
ಎಲ್ಲೆಲ್ಲಿ ಎಳ್ಕೊಂಡು ಹೋಗ್ತೀವಿ
ಒಂದು ಕೆಲಸ ಹೇಳಿ, ಒಂದ್ ಸೆಕೆಂಡ್.
ಕೇಳಿಸ್ಕೊಳ್ರಿ ಫಸ್ಟ್.
ಮೇಡಮ್, ಒಬ್ರೊಬ್ರೆ ಮಾತಾಡ್ಸಿ.
ಸರ್ಕಾರದವರು ಅಥವಾ ಅಧಿಕಾರಿಗಳು ನಾಯಿಗಾಕೋ ಅನ್ನದ ದುಡ್ಡನ್ನು ಕಿತ್ಕೊಂಡ್ ತಿಂತಾ ಇದ್ದೀರಿ, ಕಸದ ದುಡ್ಡನ್ನು ತಿಂತಾ ಇದ್ದೀರಿ, ಪರವಾಗಿಲ್ಲ. ಪ್ರಾಣಿ ದಯಾ ಸಂಘದವರು ನೀವು ಆಕ್ಟಿವ್ ಆಗಿದ್ರಲ್ಲ, ನಿಮ್ಮ ಕೆಲಸ ಏನ್ರಿ?
ಮೇಡಮ್. ಪ್ರಾಣಿ ದಯ ಸಂಘ ಅಂದ್ರೆ ನಾವು ಒಂದು
ಏನ್ ಮಾಡಿದಿರಾ ನೀವು ಇಲ್ಲಿ ತನಕ?
ಕಿರಣ್ ಒಂದ್ ನಿಮಿಷ ಮೇಡಮ್.
ಪ್ರಾಣಿ ಇದನ್ನೆಲ್ಲ ನಾವು ಇದ್ ಮಾಡ್ಕೊಂಡಿಲ್ಲ, ನಾವು
ನೋಡಿ
ನಿಮ್ದು ಬರೀ ಅಷ್ಟೇ, ನಾಯಿ ಹೊಡಿತಾ ಇದ್ರೆ ಹೊಡಿಬೇಡಿ ಅನ್ನೋದಾ?
ಸ್ವಯಂ ಪ್ರೇರಿತವಾಗಿ ಬಂದು ಮಾಡ್ತಾ ಇದೀವಿ ಮೇಡಮ್.
ಕಿರಣ್,
ಒಂದ್ ನಿಮಿಷ, ಸ್ವಯಂ ಪ್ರೇರಿತವಾಗಿ ನಾವು ಬಂದು ರೆಸ್ಕ್ಯೂಸ್ ಮಾಡಿ ಹಾಸ್ಪಿಟ್ಲ್ಗೆ ಪ್ರಾಣಿಗಳನ್ನ ಸೇರಿಸ್ತಾ ಇದೀವಿ.
ಏನೇನ್ ಹೋರಾಟ ಮಾಡಿದಿರಿ?
ಅದು ಸರ್ಕಾರ ಮಾಡ್ಬೇಕಾಗಿರೋ ಕೆಲಸಕ್ಕೆ ನಾವು ಇದ್ ಮಾಡ್ತಾ ಇದೀವಿ, ಸಹಾಯ ಮಾಡ್ತಾ ಇದೀವಿ,
Very good, okay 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 okay. ಪ್ರಾಣಿಗಳನ್ನ ಕರ್ಕೊಂಡೋಗಿ ನೀವು ಆಸ್ಪತ್ರೆಗೆ ಸೇರಿಸ್ತೀರಿ, ವೆರಿ ಗುಡ್, ವೆರಿ ಗುಡ್.
ನಾವು ಸಹಾಯ ಮಾಡ್ತಾ ಇದೀವಿ.
ಪ್ರಾಣಿಗಳಿಂದ ಕಡಿತಕ್ಕೊಳಗಾಗಿರೋ ನಮ್ಮ ಮನುಷ್ಯರಿಗೆ ಏನ್ ಮಾಡಿದಿರ ಹೇಳಿ? ಜೀವ ಹೋಗಿರೋರ್ಗೆ ಏನ್ ಮಾಡಿದಿರ ಹೇಳಿ?
ಯಾರು ಮೇಡಮ್? ಮೇಡಮ್ ಅಲ್ಲಲ್ಲ, ಒಣೆ ಅಂತಲ್ಲ, ಇವತ್ತು ನಾನು ಹೇಳ್ತಾ ಇದ್ದೀನಲ್ಲ, ಇವ್ರ
ಅದು ನಿಮ್ ಹೊಣೆ ಅಲ್ವಾ?
ಸರ್ಕಾರ ಅವರು
ಏರಿಯಾನಲ್ಲಿ ಆಗಿರೋದು ಆಯ್ತು. ಇವಾಗ ನಾನೇ ಇಡೀ ಬೆಂಗಳೂರು ನಾನು ಒಬ್ಬನೇ ನಿಂತ್ಕೊಂಡು ನಿಭಾಯಿಸ್ಬಿಡ್ತೀನ? ಹಂಗಾರೆ ಅಷ್ಟು ಜನ ಪ್ರಾಣಿ ಪ್ರಿಯರಿದ್ರೆ ಅವ್ರು ಯಲಹಂಕದಲ್ಲಿ ಇರ್ಬೋದು.
ಈಗ ಕಿರಣ್ ಕುಮಾರ್ ಅಂದ್ರೆ
ಮೇಡಮ್ ಯಾವಿರೋದು ಬನ್ನೇರುಘಟ್ಟ?
ನೀವು ಒಂದ್ ಏರಿಯಾಗ್ ಬನ್ನಿ ಸಾಕು, ನೀವು ಒಂದ್ ಏರಿಯಾಗ್ ಬನ್ನಿ ಸಾಕು.
ಹಂಗಾದ್ರೆ ಬನ್ನಿ ಬನ್ನಿ ಬನ್ರಿ, ತೋರಿಸ್ತೀನಿ ನಮ್ಮ ಏರಿಯಾದು. ನಮ್ಮ ಏರಿಯಾದ ನಾನು ಬನ್ನಿ ತೋರಿಸ್ತೀನಿ.
ನಿಮ್ಮ ಏರಿಯಾ ರೇ, ನಿಮ್ಮ ಏರಿಯಾ ಅಲ್ಲ, ಸಮಸ್ಯೆ ಇರೋ ಏರಿಯಾಗ್ ಬರ್ರಿ ರೇ, ಸಮಸ್ಯೆ ಇರೋ ಏರಿಯಾಗ್ ಬರ್ರಿ
ನಾನು ನನ್ನ ಕಾರ್ನಲ್ಲಿ ಮೇಡಮ್, ಇದೇ ಸಮಸ್ಯೆ ಆದಾಗ ನಾನು ನನ್ನ ಆಂಬ್ಯುಲೆನ್ಸ್ ಇದೆ ಮೇಡಮ್, ಅನಿಮಲ್ ಆಂಬ್ಯುಲೆನ್ಸ್ ಇದೆ. ಅದೇ ಆಂಬ್ಯುಲೆನ್ಸ್ ಅಲ್ಲಿ ವ್ಯಕ್ತಿಗಳನ್ನು ಸಹ ಕರ್ಕೊಂಡೋಗಿ
ಮೇಡಮ್.
ರೀ, ನಿಮ್ಮ ಪ್ರಾಣಿ ಪ್ರೀತಿನ
ಆಸ್ಪತ್ರೆಗೆ ಸೇರಿಸಿದ್ದೀನಿ ಸೇರ್ಸಿದ್ದೀನಿ
ಅನಿಮಲ್ ಆಂಬುಲೆನ್ಸ್ ಇದೆ ಅಂತ ಹೇಳಿದ್ರು
ಅರ್ಥ ಆಗ್ತಾ ಇಲ್ಲ ಕಣ್ರಿ,
ಮೇಡಮ್, ನಾನ್ ಸೇರ್ಸಿದ್ದೀನಿ,
ಗೊತ್ತಾ? ಅಲ್ಲಲ್ಲ
ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಮನುಷ್ಯರಿಂದ ಸೇರ್ಸಿದ್ದೀನಿ, ಮನುಷ್ಯರನ್ನು ಸೇರ್ಸಿದ್ದೀನಿ
ಅಲ್ಲ,
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್
ಮೇಡಮ್.
ಅನಿಮಲ್ ಆಂಬುಲೆನ್ಸ್ ಇದೆ ಅಂತ ಹೇಳಿದ್ರು ಗೊತ್ತಾ?
ಸೆಕೆಂಡ್,
ಇವತ್ತು ಬೆಳಗ್ಗೆ ಇದೇ ನಮ್ಮ ವೀರೇಶ್ಗೆ ನಾಯಿ ಕಚ್ಚಿದೆ ಗೊತ್ತಾ? ರಾತ್ರಿ ಬಂದ್ಬಿಟ್ಟು ನಾವು ಯಲಂಕಾಗೆ ಇವ್ರು ಬಂದ್ಬಿಟ್ಟು ಪೊಲೀಸ್ ಆಫೀಸರ್ಸ್ ಎಲ್ಲ ನಾವು ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಆಫೀಸರ್ ಬಂದಿದ್ದಕ್ಕೆ ಅವ್ರನ್ನ ಆಂಬುಲೆನ್ಸ್ ಅಲ್ಲಿ ಯಲಹಂಕ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡೋದ್ರು.
ಜೋರಾಗಿ ಮಾತಾಡಿ.
ಅಲ್ಲಿಂದ ವಿಕ್ಟೋರಿಯಾ ಹಾಸ್ಪಿಟಲ್ ಕರ್ಕೊಂಡೋದ್ರು. ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಯಲಹಂಕದಲ್ಲಿ ಆಲ್ರೆಡಿ ಟ್ರೀಟ್ಮೆಂಟ್ ಆಗಿದೆ, ಇಲ್ಲಿ ಏನ್ ಟ್ರೀಟ್ಮೆಂಟ್ ಕೊಡೋದಕ್ಕಾಗಲ್ಲ ಹೋಗಿ ಅಂದ್ರು. ಅವ್ನು ನೋಡಿದ್ರಲ್ಲ ಪರಿಸ್ಥಿತಿ, ಇದು ಬೆಳಗ್ಗೆ ನೀವು ಫುಟೇಜಸ್ ನೋಡ್ತಾ ಇದ್ರಲ್ಲ, ಅದು ಬೆಳಗ್ಗೆ ಅಂದ್ರೆ ರಾತ್ರಿ 7:30 ಖರ್ಚಿದ್ರು. ಬೆಳಗ್ಗೆ ನಾವು 8:30 9 ಗಂಟೆಯಲ್ಲಿ ನಾವು ಈ ವಿಡಿಯೋ ಶೂಟ್ ಮಾಡಿರೋದು. ಈ ವಿಡಿಯೋ ಶೂಟ್ ಮಾಡೋದವರೆಗೂ ಅವ್ರು ರಕ್ತ ಸುರಿಸ್ಕೊಂಡಿದ್ದಾನೆ. ಒಂದು ಆಂಬುಲೆನ್ಸ್ ಬಂದು ಅವನನ್ನು ಕರ್ಕೊಂಡು ಹೋಗ್ಲಿಲ್ಲ. ನಾವೆಲ್ಲ ಆಫೀಸರ್ಸ್ಗೂ ಕಾಲ್ ಮಾಡಿದೀವಿ. ಚೀಫು, ವೆಟರ್ನರಿ ಚೀಫ್ ಅವ್ರು ಕಾಲ್ ಮಾಡಿದ್ರೆ
ಏನ್ ಮಾಡೋದು, ಅದು ನಿಮ್ ಕರ್ಮ. ನೀವು ಕಿರಣ್ ಕುಮಾರ್ ಅವರ ಏರಿಯಾದಲ್ಲಿ ಇದ್ದಿದ್ರೆ ಅವ್ರ ಆಂಬುಲೆನ್ಸ್
ಅಲ್ಲ ಮೇಡಮ್ ನೋಡಿ, ಒಂದು ಹೇಳ್ತೀನಿ.
ಮೇಡಮ್ ನಾನು ಹೌದು ಅದೇ ಹೇಳ್ತಾ ಇರೋದು.
112 ಫೋನ್ ಮಾಡಿದ್ರು.
ನಾನು ಬನ್ನೇರುಘಟ್ಟದಿಂದ ಯಲಹಂಕ ಬರಕ್ಕಾಗತ್ತಾ
ಏನ್ರಿ ಮಾತಾಡ್ತೀರಾ
ಇಲ್ಲ ಇಲ್ಲ ಮೇಡಮ್, ಒಂದು ನಿಮಿಷ
ಕರ್ಕೊಂಡು ಹೋಗೋದಿಕ್ಕೆ? ಮೇಡಮ್ ನನ್ನ ಏರಿಯಾನಲ್ಲಿ ಆಗಿದ್ರೆ ನಾನು 108
ರಾಮಲಿಂಗೇಗೌಡ್ರೆ? ಆ ಪಾಯಿಂಟ್ ನಿಮ್
ಮೇಡಮ್,
ಆಂಬುಲೆನ್ಸ್ ಕರೆದು
ಮಾತೇನು?
ಮೇಡಮ್ ಒಂದು ನಿಮಿಷ.
ಹೇಳಿ
ಅಯ್ಯ, ಯಾವ ಆ್ಯಂಬುಲೆನ್ಸ್ 112 ಫೋನ್ ಮಾಡಿದ್ರ?
ಹೌದು ಸರ್,
ಹಾಂ, ಬಂದಿಲ್ವಾ
ರೀ ಸರ್.
ಬಂದಿಲ್ಲ ಸರ್.
ಸರ್? ನೋಡಿ,
112 ಅಲ್ಲ, 108.
108 ಆಂಬುಲೆನ್ಸ್ ಬಂದಿಲ್ವಾ
108.
ಪೇಷಂಟ್ ಕೈಲೇ ಬೇಕಾದ್ರೆ ಫೋನ್ ಮಾಡಿಸ್ತೀನಿ, ಪೇಷಂಟ್ ಅವ್ರ ಫಾದರ್ ಕೈಲೇ ಬೇಕಾದ್ರೆ ಫೋನ್ ಮಾಡಿಸ್ತೀನಿ.
ಹಾಂ ಹಾಂ ಸರ್, 108 ನೋಡಿ, ಒಂದು ಹೇಳ್ತೀನಿ ನೋಡಿ, 108 ಆ್ಯಂಬುಲೆನ್ಸು ಅಲ್ಲ, ಒಂದು ನಿಮಿಷ, 108 ಆ್ಯಂಬುಲೆನ್ಸು ಕಂಪಲ್ಸರಿಲಿ ಬರಲೇಬೇಕು
ಕೊನೆಗೆ ಒಬ್ರು ಖಾಸಗಿ ಚಾನೆಲ್ ಅವರು ಅವ್ರ ಕಾರಲ್ಲಿ ಕರ್ಕೊಂಡೋದ್ರು.
ಮನುಷ್ಯರಿಗೆ ಇರೋದು, ಫ್ರೀ ಆಗಿರೋದು.
ಸರ್ ಈಗ ಬಂದಿಲ್ಲ, ಏನ್ ಮಾಡ್ಬೇಕು ಅವರು?
ಟ್ರೀಟ್ಮೆಂಟ್ಗೆ. ಹಾಂ, ಅದು 108 ನೀವು ಆ್ಯಂಬುಲೆನ್ಸ್ ಇದಕ್ಕೆ ಕಂಪ್ಲೇಂಟ್ ಮಾಡಿ ಹೇಳಬೇಕು. ಯಾಕಂದರೆ ಮನುಷ್ಯರಿಗೆ ಬಂದು ಮನುಷ್ಯರದ್ದು ಆ್ಯಂಬುಲೆನ್ಸ್ ಇದೆ, ಪ್ರಾಣಿಗಳಿಗೆ ಯಾವುದು ಆ್ಯಂಬುಲೆನ್ಸ್ ಇಲ್ಲ, ಈ ಥರ ಪ್ರೈವೇಟ್ ಅವ್ರದ್ದಿದೆ. ಮತ್ತು ಒಂದು ನೋಡಿ, ಡಾಗ್ ಬೈಟ್ ಬಂದು ನೋಟಿಫೈಡ್ ಡಿಸೀಸ್ ಅಂತೇಳಿ 2020ರಲ್ಲಿ ಕರ್ನಾಟಕ ಸರ್ಕಾರ ಮಾಡ್ಕೊಂಡಿದೆ.
ಸರ್ ಎಲ್ಲದನ್ನು ಆಕ್ಟ್ ಹೇಳ್ಕೊಂಡು ಯಾಮಾರಿಸ್ಬೇಡಿ, ಕೇಳಿಸ್ಕೊಳ್ಳಿ
ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಉಚಿತ.
ಮೇಡಮ್ ಒಂದ್ ನಿಮಿಷ,
ಇಲ್ಲಿ.
ಅಲ್ಲ ಇಲ್ಲ,
ಅವ್ರ ಮನೆ ಹತ್ರ 108 ಬಂದಿಲ್ಲ ಅಂದ್ಬಿಟ್ಟು
ಪ್ರಾಣಿಗಳ ಬಗ್ಗೆ ಪ್ರೀತಿ ಇದೆ ನೋಡಿ
ನೋಡಿ,
ನಾನ್ ಬಂದು ಕರ್ಕೊಂಡು
ಇಲ್ಲಿ.
ಆಸ್ಪತ್ರೆಗಳಿಲ್ಲ.
ಹೋಗಕ್ಕಾಗತ್ತಾ?
ಅಲ್ಲ, ಮತ್ ನೀವ್ ಹೇಳಿದ್ರಲ್ಲ ನನ್ನ ಏರಿಯಾದಲ್ಲಿ ನಾನು ಕ್ಲೀನ್ ಆಗಿ ನೋಡ್ಕೊಂಡಿದ್ದೀನಿ ಅಂತ, ಅವ್ರ ಏರಿಯಾದ ಕತೆ ಯಾರ್ದು ಹಂಗಂದ್ರೆ?
ನಾನು ಇವತ್ತು ಅದನ್ನೇ ನಾನು ಹೇಳ್ತಾ ಇರೋದು ಮೇಡಮ್, ಇದು ಕತೆ.
ಇನ್ಚಾರ್ಜ್ ಯಾರ್ದು? ಪ್ರಾಣಿಗಳ ಸಂಘ ಕೇವಲ
ಹೌದು ಮೇಡಮ್,
ಒಂದು ನಿಮಿಷ, ಒಂದು ನಿಮಿಷ
ನಿಮ್ಮ ಏರಿಯಾದ ಮಾತ್ರನೇನ್ರಿ?
ಕತೆ ಹೌದು. ಅವ್ರ ಏರಿಯಾನಲ್ಲಿ ಅವ್ರಿಗೂ
ನಿಮ್ಮ ಏರಿಯಾದ ಮಾತ್ರನಾ?
ನೋಡಿ
ರೆಸ್ಪಾನ್ಸಿಬಿಲಿಟಿ ಬರ್ಬೇಕು
ಆ ಏನ್ರಿ
ಮೇಡಮ್.
ರೆಸ್ಪಾನ್ಸಿಬಿಲಿಟಿ ಯಾರು ಬರುತ್ತೆ
ಮೇಡಮ್.
ಮಾತಾಡ್ತೀರಾ?
ಗೊತ್ತಾ?